ಏನು ಇವತ್ತು ಕೊತ್ತೂರು ಮಂಜು ಅವರ ಬಗ್ಗೆ ಹೈಕೋರ್ಟ್ ಇಂದ ತನಿಖೆ ಮಾಡಲಿಕ್ಕೆ ಆದೇಶ ಆಗಿದೆ. ಆ ತನಿಖೆಯನ್ನ ಡಿ ಸಿ ಅವರು ಈಗಾಗಲೇ ಹೊಸ ಅಮೆಂಡ್ಮೆಂಟ್ ಆಗಿರೋ ಪ್ರಕಾರ ಖಂಡಿತವಾಗ್ಲೂ ಎನ್ಕ್ವೈರಿ ಮಾಡ್ತಾರೆ. ತಪ್ಪು ಮಾಹಿತಿ ಕೊಟ್ಟು ಪಡೆದಿದ್ರೆ ಖಂಡಿತವಾಗ್ಲೂ ಅವ್ರಿಗೆ ಶಿಕ್ಷೆ ಆಗ್ಬೇಕು. ಅದು ಯಾವುದೇ ಪಾರ್ಟಿ ಇರಲಿ, ಪರಿಶಿಷ್ಟ ಜಾತಿಯ ಮತ್ತು ಪರಿಶಿಷ್ಟ ವರ್ಗಗಳ ಮೀಸಲಾತಿಯನ್ನ ಯಾವುದೇ ಇತರೆ ಸಮುದಾಯದವರು ಸುಳ್ಳು ಹೇಳಿ ಕಬಳಿಸೋದು ಅದನ್ನ ಮೊದಲಿಂದ ವಿರೋಧ ಮಾಡ್ತಾ ಇದ್ವಿ, ಈಗಲೂ ವಿರೋಧ ಮಾಡ್ತೀವಿ, ನಾಳೆನೂ ವಿರೋಧ ಮಾಡ್ತೀವಿ. ಆ ವರದಿ ಬಂದ ಮೇಲೆ ನೈಜತೆಯ ಅಂಶ ಏನ್ ಬರ್ತದೆ ಅದ್ರ ಮೇಲೆ ಶಿಕ್ಷೆಯನ್ನ ಕೊಡ್ತಕ್ಕಂಥ ಕೆಲಸ ನ್ಯಾಯಾಲಯ ಮಾಡ್ತದೆ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಕ್ ಇಷ್ಟಪಡ್ತೀನಿ.
ಸರ್, ಈಗ ಈ ಪ್ರಕರಣ ಹನ್ನೆರಡು ವರ್ಷಗಳಿಂದ ಸುದೀರ್ಘವಾಗಿ ನಡೀತಾನೆ ಬಂದಿದೆ. ಇದರ ವಿರುದ್ಧ ಅಂದ್ರೆ ಕೊತ್ತೂರು ಮಂಜುನಾಥ್ ಅವರು ಏನು ಸುಳ್ಳು ಜಾತಿ ಪ್ರಮಾಣ ಪತ್ರ ತಗೊಂಡಿದ್ರು, ಅದರ ವಿರುದ್ಧವಾಗಿ ದಲಿತ ಸಂಘಟನೆಗಳು ನಿರಂತರವಾಗಿ ಹೋರಾಟ ಮಾಡಿಕೊಂಡು ಬಂದ ಮಾಡಿಕೊಂಡು ಬಂದಿದ್ದರ ಫಲವಾಗಿ ಇವತ್ತು ಹೈಕೋರ್ಟ್ ತನಿಖೆಗೆ ಆದೇಶ ಮಾಡಿದೆ. ಇದು ಇದ್ರ ಬಗ್ಗೆ ನಿಮ್ಗೆ ಅನ್ಸುತ್ತೆ ನ್ಯಾಯಾಲಯದ
ನ್ಯಾಯಾಲಯದ ಆದೇಶವನ್ನ ಸಂಪೂರ್ಣ ನಾವು ಸ್ವಾಗತ ಮಾಡ್ತೀವಿ. ಈ ಜಿಲ್ಲೆನಲ್ಲಿ ವಿಶೇಷವಾಗಿ ದಲಿತ ಚಳುವಳಿಯ ಎಲ್ಲಾ ಮುಖಂಡರುಗಳು ಆ ಫೇಕ್ ಡಾಕ್ಯುಮೆಂಟ್ಸ್ ತಗೊಂಡು ಮುಳಬಾಗಿಲಲ್ಲಿ ನಿಂತಿದ್ದಾರೆ, ಅದು ಸರಿ ಇಲ್ಲ, ಅದನ್ನ ವಜಾ ಮಾಡ್ಬೇಕಂತೇಳಿ ದಲಿತ ಮುಖಂಡರುಗಳೇ ಈ ಭಾಗದಲ್ಲಿ ಹೋರಾಟ ಮಾಡಿದ್ದು. ಆ ಹೋರಾಟದ ಹಿನ್ನೆಲೆ ಒಳಗಡೆ ಆ ಅವರ ಜಾತಿ ಪ್ರಮಾಣ ಪತ್ರ ರದ್ದಾಯ್ತು. ಅದನ್ನ ಪ್ರಶ್ನೆ ಮಾಡಿ ಮತ್ತೆ ಅವರು ಹೈಕೋರ್ಟ್ ಹೋಗಿದ್ರು, ಇದು ಮಾಡಿರೋ ತಪ್ಪು ಅಂತೇಳಿ. ಆದ್ರೆ ಹೈಕೋರ್ಟ್ ಮತ್ತೊಂದ್ ಸಾರಿ ಎನ್ಕ್ವೈರಿ ಮಾಡಿ ಕ್ರಮ ವಹಿಸಿ ಅಂತೇಳಿ ನಿರ್ದೇಶ ಕೊಟ್ಟಿರೋದ್ರಿಂದ ಏನು ಸತ್ಯ ಅಸತ್ಯತೆಗಳಿದೆ ದಾಖಲೆಗಳ ಪ್ರಕಾರ ಮತ್ತೆ ನಿಜವಾಗ್ಲೂ ಎಸ್ ಸಿ ಅಂತ ಏನು ಒಂದು ಮಾನದಂಡ ಇದೆ, ಆ ಮಾನದಂಡನ ಅವರು ಪ್ರೂವ್ ಮಾಡ್ಬೇಕಾಗುತ್ತೆ. ಪ್ರೂವ್ ಮಾಡಿದ್ಮೇಲೆ ಏನು ಪ್ರೂವ್ ಆಗುತ್ತೆ ಏನಾಗಲ್ಲ ಅದ್ರ ಮೇಲೆ ವರದಿ ಆಧಾರದ ಮೇಲೆ ಸರ್ಕಾರ ತೀರ್ಮಾನ ತಗೊಳ್ತದೆ.